Hi hello viewers, welcome back to my channel. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾವು ಇದನ್ನು ಮನೆಯಲ್ಲಿನೇ ಈ happala sandige ಅಂತಾರಲ್ವ, ಯಾವ ರೀತಿ ಸೋಡಾ ಬಳಸದೆ ಅಕ್ಕಿ ಬಳಸದೆ ಯಾವ ರೀತಿ ಮಾಡಿದ್ದೀವಿ ಅನ್ನೋದನ್ನು ನೋಡೋಣ. ತುಂಬಾ ರುಚಿಯಾಗುತ್ತೆ, ಸೋಡಾ ಹಾಕೋದು ಬೇಡ. ಹಾಗೆ ಒಂದು ಕಪ್ಪು ನಾವು ಮನೆಯಲ್ಲಿ ಒಂದು ಕಪ್ ರವೆಯಲ್ಲಿ ಇಷ್ಟಾಗಿದೆ ನೋಡಿ ಯಾವ ರೀತಿ ಆಗಿದೆ ಅಂತ. ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸಿಂಪಲ್ಲಾಗಿ ನಾವು ಒಂದು ಕಪ್ಪು ಫಸ್ಟ್ ಮೆಜರ್ಮೆಂಟ್ ತೊಗೊಳ್ಳೋಣ. ನೀವು ನಿಮ್ಮ ಮನೆಯಲ್ಲಿ ಯಾವ ಕಪ್ಪಿದೆ ಆ ಕಪ್ಪಿಂದನೇ ಯೂಸ್ ಮಾಡಿ. ನಾನು ಈ ರೀತಿ ಕಪ್ನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಮನೆಯಲ್ಲಿ ಇರುತ್ತಲ್ವ ಡೈಲಿ ಯೂಸ್ ಮಾಡೋದು, ಆ ಕಪ್ ಕೂಡ ಯೂಸ್ ಮಾಡಿ. ನಾವು ಯಾವ ಅಳತೆಯಿಂದ ತಗೊತೀವೋ ಆ ಅಳತೆ ಕಪ್ಪನ್ನೇ ಯೂಸ್ ಮಾಡಿದರೆ ಚೆನ್ನಾಗಿ. ನೋಡಿ, ನಾನು ನಿಮ್ಮ ಹತ್ರ ಈ ರೀತಿ ಕಪ್ಪಿದ್ದರೆ ಆ ಕಪ್ಪಿಂದನೂ ನೀವು ಟ್ರೈ ಮಾಡ್ಬೋದು. ನಾನು ಫಸ್ಟು ಒಂದು ಕಪ್ಪು ಉಪ್ಪಿಟ್ಟು ರವೆನ ತಗೊಂಡಿದ್ದೀನಿ. ಮನೆಯಲ್ಲಿ ಇರುತ್ತಲ್ವ ಉಪ್ಪಿಟ್ಟು ಮಾಡೋದು, ಆ ರವೆನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಒಂದು ಕಪ್ಪು ಉಪ್ಪಿಟ್ಟು ರವೆ. ಹಾಗೆ ನಾನು ಅದಕ್ಕೆ ಒಂದೆರಡು ಸ್ಪೂನಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಈ ಉಪ್ಪು ಒಂದು ಸ್ಪೂನ್ಗಿಂತ ಸ್ವಲ್ಪ ಕಡಿಮೆಯೇ ಇದೆ. ಕರೆಕ್ಟ್ ಮೆಜರ್ಮೆಂಟ್ ಇದು, ಜಾಸ್ತಿ ಖಾರನೂ ಆಗಲ್ಲ, ಜಾಸ್ತಿ ಉಪ್ಪು ಕರೆಕ್ಟಾಗಿ ಬರುತ್ತೆ. ಇದನ್ನು ಫಸ್ಟು ನಾವು ಮಿಕ್ಸಿಗೆ ಹಾಕ್ಕೊಂಡು ಬರೋಣ, ಒಂದು ಸ್ವಲ್ಪ ಪೇಸ್ಟ್ ಥರ. ನೋಡಿ, ಈ ರೀತಿ ನಾನು ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ಈ ರೀತಿ ಆಗಿದೆ. ಇದಕ್ಕೆ ಇವಾಗ ನಾನು ಯಾವ ಕಪ್ಪಿಂದ ಈ ಉಪ್ಪಿಟ್ಟು ರವೆನ ತಗೊಂಡಿದ್ದೀನೋ ಅದೇ ಕಪ್ಪಿಂದ ನೀರನ್ನ ಹಾಕ್ಕೊತಾ ಇದ್ದೀನಿ, ಒಂದು ಫುಲ್ ಕಪ್ಪಷ್ಟು. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ವೀಡಿಯೋಗೆ ಲೈಕ್ ಕೊಡಿ. ಹಾಗೆ ಹೊಸಬ್ರು ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ನೋಡಿ, ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ಇವಾಗ ಈ ರೀತಿ ಆಗಿದೆ, ಗಟ್ಟಿ ಥರ ಆಗಿದೆ ಪೇಸ್ಟು. ಆದಷ್ಟು ನುಣ್ಣಗೆ ರುಬ್ಕೋಬೇಕು ಅದನ್ನು. ಇವಾಗ ನಾನು ಅದೇ ಕಪ್ಪಿಂದ ಮತ್ತೊಂದು ಕಪ್ಪಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಹಾಕಿ ಇನ್ನೊಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ ಚೆನ್ನಾಗಿ. ಒಂದು 10ರಿಂದ 15 ನಿಮಿಷ ಮಿಕ್ಸಿಗೆ ಚೆನ್ನಾಗಿ ತಿರುಗಿಸ್ಬೇಕು. ನೋಡಿ, ಇವಾಗ ಈ ರೀತಿ ರೆಡಿಯಾಗಿದೆ. ಕರೆಕ್ಟು ಒಂದು ಕಪ್ಪು ಉಪ್ಪಿಟ್ಟು ರವೆ ತಗೊಂಡ್ರೆ 2 ಕಪ್ ನೀರು ಕರೆಕ್ಟ್ ಇದೆ ಮೆಜರ್ಮೆಂಟು. ನೋಡಿ, ಈ ರೀತಿ ಆಗಿದೆ. ಇದನ್ನು ನಾನು ಒಂದು ಬಟ್ಲಿಗೆ ತಕ್ಕೊತಾ ಇದ್ದೀನಿ. ಫುಲ್ಲು ಕ್ರೀಮಿಯಾಗಿ ಕಾಣಿಸ್ತಾ ಇದೆ.
ಹಾಗೆ ಈ ಟೈಮಲ್ಲಿ ನೀವು ಅಜ್ವಾಯಿನು, ನೀವೇನು ಈ happala sandigeಗೆ ಹಾಕ್ತಿರಲ್ವ, ಆ ಐಟಮ್ಸ್ ಎಲ್ಲ ಕೂಡ ಹಾಕ್ಕೋಬೋದು ಈ ಟೈಮಲ್ಲಿ. ನಾನು ಇಲ್ಲಿ ಒಣ ಮೆಣಸಿನ್ಕಾಯಿನ ಈ ರೀತಿ ಸಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಒಂದು ಸ್ಪೂನಷ್ಟು ಒಣ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಜೀರಿಗೆ, ಹಾಗೆ ನಾನು ಸ್ವಲ್ಪ ಕರಿಬೇವನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಪೇಸ್ಟು ಈ ಟೈಮಲ್ಲಿ ಯಾವುದಾದ್ರೂ ರುಚಿಗೆ ಹಾಕ್ಕೋಬೋದು. ಬೇಕಾದರೆ ಓಂಕಾಳು ಇದ್ದರೆ ಓಂಕಾಳು ಕೂಡ ಹಾಕ್ಕೋಬೋದು. ನಾನು ಇಷ್ಟು ಸಾಕು, ಒಂದು 3 ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ತಿರುಗಿಸಿ ಇದಕ್ಕೆ ನಾನು ಯಾವುದೇ ಕೂಡ ಸೋಡಾ ಗಿಡ ಏನು ಹಾಕ್ಕೊತಾ ಇಲ್ಲ. ಬನ್ನಿ ಇವಾಗ ಇದನ್ನು ಯಾವ ರೀತಿ ರೆಡಿ ಮಾಡೋದು ಅನ್ನೋದನ್ನು ನೋಡೋಣ. ನೀವು ಬೇಕಾದರೆ ಒಂದು ಪಾತ್ರೆ ಇದ್ದರೆ ಪಾತ್ರೆ ಕೂಡ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಈ ರೀತಿ ಇಡ್ಲಿ, ನಾನು ಇಲ್ಲಿ ಇಡ್ಲಿ ಪಾತ್ರೆನ ತಗೊಂಡಿದ್ದೀನಿ. ನೀವು ಬೇಕಾದರೆ ಪಾತ್ರೆಯಲ್ಲಿ ಈ ರೀತಿ ನೀರು ಕೂಡ ಹಾಕ್ಕೋಬೋದು. ಸ್ವಲ್ಪ ನೀರನ್ನ ಈ ರೀತಿ ಮುಳುಗುವಷ್ಟು ಅಷ್ಟೇ ಹಾಕ್ಕೊಂಡಿದ್ದೀನಿ. ಈ ನೀರನ್ನ ಬಿಸಿ ಆಗೋಕ್ಕೆ ನಾನು ಇಟ್ಕೊತಾ ಇದ್ದೀನಿ. ಇದನ್ನು ಆವಿಯಲ್ಲೇ ಒಂದು ನಿಮಿಷ ಕೂಡ ಆಗಲ್ಲ, ಅಷ್ಟು ಬೇಗ ರೆಡಿಯಾಗುತ್ತೆ ನಮ್ಮ happala. ತುಂಬಾ ಸಿಂಪಲ್ಲಾಗಿ ನಾವು ಒಬ್ಬರೇ ಟ್ರೈ ಮಾಡ್ಬೋದು ಇದನ್ನು, ಯಾರ ಸಹಾಯ ಕೂಡ ಬೇಕಾಗಿಲ್ಲ, ಬೇಗ ಕೂಡ ಆಗುತ್ತೆ. ನೋಡಿ, ಈ ರೀತಿ ನೀರು ಬಿಸಿ ಆದಮೇಲೆ ಆದಷ್ಟು ಈ ಮನೆಯಲ್ಲಿ ಫ್ಲಾಟ್ ತಟ್ಟೆಗಳು ಇರುತ್ತಲ್ವ, ಸಣ್ಣ ಸಣ್ಣವು, ಅದನ್ನು ಯೂಸ್ ಮಾಡಿ. ಈ ರೀತಿ ನೀವು ಯಾವ ಸೈಜಲ್ಲಿ ಬೇಕೋ ಆ ಸೈಜ್ ತಟ್ಟೆ ಕೂಡ ಇಟ್ಕೊಂಡ್ರೂ ನಡೆಯುತ್ತೆ. ಇದಕ್ಕೆ ಎಣ್ಣೆ ಕೂಡ ಹಚ್ಚುವ ಹಾಗಿಲ್ಲ, ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ಈ ಪೇಸ್ಟ್ನ ಹಾಕ್ಕೋಬೋದು. ಒಂದು ಸ್ಪೂನಷ್ಟು ಹಾಕ್ಕೊಂಡ್ರೂ ಕೂಡ ತೆಳ್ಳನೆಯ happala ರೆಡಿಯಾಗುತ್ತೆ. ನೋಡಿ, ಇವಾಗ ನಾವು ಇಟ್ಟಿದ್ದ ಒಂದು ಅರ್ಧ ನಿಮಿಷದಲ್ಲೇ ಈ ರೀತಿ ರೆಡಿಯಾಗುತ್ತೆ. ಆವಾಗ ನಾವು ಒಂದು ತಣ್ಣನ ನೀರಿನ ಬಟ್ಲದಲ್ಲಿ ಇದನ್ನು ಮೇಲೆ ಇಡಬೇಕು. ಅದು ತಣ್ಣಗಾದ ಮೇಲೆ ಒಂದು ಸ್ಪೂನಿನ ಸಹಾಯದಿಂದ ನಿಧಾನವಾಗಿ ತೆಗೆದರೆ ನಮಗೆ happala ರೆಡಿಯಾಗುತ್ತೆ. ನೋಡಿ, ಈ ರೀತಿ ಬಟ್ಟಲಲ್ಲಿ ನಾನು ತಣ್ಣನೆ ನೀರಿಂದ ಈ ರೀತಿ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ನಿಮಿಷ ಕೂಡ ಆಗಲ್ಲ, ಈ ರೀತಿ ತೆಳ್ಳನೆಯ ಪದರು ಬರುತ್ತೆ. ಅದನ್ನು ಬಿಸಿಲಿಗಾದರೂ ಒಣಗಿಸ್ಬೋದು ಅಥವಾ ಫ್ಯಾನಿನ ಕೆಳಗಡೆ ಆದರೂ ಒಣಗಿಸ್ಬೋದು. ತುಂಬಾ ಒಂದು ಅರ್ಧ ಗಂಟೆಯಲ್ಲೇ ತುಂಬಾ ಹಪ್ಪಳನ ನಾವು ಮಾಡ್ಕೋಬೋದು.
ನೋಡಿ, ಜಾಸ್ತಿ ನಾವು ಪೇಸ್ಟ್ ಹಾಕಿದರೆ ಈ ಸೈಜ್ ಬರುತ್ತೆ. ನಿಮಗೆ ಸೈಜ್ ಯಾವ ರೀತಿ ಬೇಕೋ ಆ ರೀತಿ ಪೇಸ್ಟ್ನ ಹಾಕ್ಕೊಂಡ್ರೆ ಈ ಸೈಜ್ ಬರುತ್ತೆ. ತುಂಬಾ ಈಸಿಯಾಗಿ ನಾವು ಒಬ್ಬರೇ ಇದನ್ನು ಮಾಡ್ಬೋದು. ನೋಡಿ, ಈ ರೀತಿ ನಾನು ಒಂದೊಂದಾಗಿ ಈ ರೀತಿ ತಕ್ಕೊಂಡ್ಬಿಟ್ಟು ನಾನು ಬೇಕಾದರೆ ನೀವು ಫ್ಯಾನಿನ ಕೆಳಗೇನಾದರೂ ಇದನ್ನು ಚೆನ್ನಾಗಿ ಒಣಸ್ಕೋಬೋದು. ನೋಡಿ, ಈ ರೀತಿ ಬಂದಿದೆ. ನಾನು ಒಂದೊಂದಾಗಿ ಈ ರೀತಿ ಎಲ್ಲವನ್ನು ಇವಾಗ ಮಾಡ್ಕೊತಾ ಇದ್ದೀನಿ. ಒಂದು ನಿಮಿಷ ಕೂಡ ಆಗಲ್ಲ ರೆಡಿ ಆಗೋಕ್ಕೆ, ಹಿಂದಿನ ಆವಿಯಲ್ಲಿ ರೆಡಿ ಆಗಿಬಿಡುತ್ತೆ. ಒಂದು ಕಪ್ಪು ಉಪ್ಪಿಟ್ಟು ರವೆ ಇದ್ದರೆ ಸಾಕು, ತುಂಬಾ ರುಚಿಯಾದ ಹಪ್ಪಳನ ನಾವು ಮನೆಯಲ್ಲಿನೇ ರೆಡಿ ಮಾಡ್ಕೋಬೋದು. ತುಂಬಾ ಕ್ಲಿಯರಾಗಿ ಬರುತ್ತೆ. ನೋಡಿ, ಈ ರೀತಿ ನಾನು ಒಂದೊಂದಾಗಿ ಎಲ್ಲ ಹಪ್ಪಳನ ರೆಡಿ ಮಾಡಿಕೊಂಡು ಬಿಸಿಲಿಗೆ ಒಣಗಿಸ್ತಾ ಇದ್ದೀನಿ. ಒಂದೇ ದಿನದಲ್ಲಿ ರೆಡಿ ಆಗಿಬಿಡುತ್ತೆ ಇದು, ಅಷ್ಟು ಬೇಗ ಒಣಗಿಬಿಡುತ್ತವೆ. ನಾನು ಇದೇ ರೀತಿ ಎಲ್ಲ ಹಪ್ಪಳನ ರೆಡಿ ಮಾಡ್ಕೊಂಡ್ಬಿಟ್ಟು ನೋಡಿ ಬಿಸಿಲಿಗೆ ಇಟ್ಟಿದ್ದೀನಿ. ಈ ರೀತಿ ಒಂದು ಹಪ್ಪಳ ನೋಡಿ ಯಾವ ರೀತಿ ದೊಡ್ಡದಾಗಿ ಮಾಡಿದ್ದೀನಿ ಅಂತ. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ತಟ್ಟೆ ಇಟ್ಕೊಂಡ್ಬಿಟ್ಟು ನಾವು ಈ ರೀತಿ ರೆಡಿ ಮಾಡ್ಕೋಬೋದು. ನೋಡಿ, ಇವಾಗ ಬಿಸಿಲಿಗೆ ಸಂಜೆ ಅಷ್ಟರಲ್ಲಿ ಯಾವ ರೀತಿ ಒಣಗಿದಾವೆ ಅಂತ. ಒಂದೇ ದಿನದಲ್ಲಿ ರೆಡಿ ಆದವು ಹಪ್ಪಳ. ತುಂಬಾ ಚೆನ್ನಾಗಿ ತೆಳುವಾಗಿ ಬಂದಿದೆ, ತುಂಬಾ ರುಚಿ ಕೂಡ ಅಷ್ಟೇ ಚೆನ್ನಾಗಿದ್ದಾವೆ. ನಾನು ನೆಕ್ಸ್ಟ್ ಡೇ ಇದನ್ನು ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ತುಂಬಾ ರುಚಿಯಾಗಿ ಬಂದಿದ್ದಾವೆ. ನೋಡಿ, ಯಾವ ರೀತಿ ಒಂದೇ ದಿನದಲ್ಲಿ ರೆಡಿ ಆಗ್ತವೆ ಇವು. ಬನ್ನಿ, ಇವಾಗ ಎಣ್ಣೆ ಬಿಸಿಯಾಗಿದೆ ಚೆನ್ನಾಗಿ. ಇವಾಗ ಒಂದು ಕರೆದು ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬಾ ಚೆನ್ನಾಗಿ ಬಂದಿದೆ. ಯಾವುದೇ ಕೂಡ ಸೋಡಾ ಹಾಕದೇ ಡಬಲ್ ಸೈಜಾಗಿ ಬಂದಿದ್ದಾವೆ. ತುಂಬಾ ಟೇಸ್ಟಿ ಕೂಡ ಆಗುತ್ತವೆ. ನೋಡಿ, ಯಾವ ರೀತಿ ಡಬಲ್ ಸೈಜ್ ಆಗಿದ್ದಾವೆ ಅಂತ. ಒಂದು ಕಪ್ಪು ಈ ಉಪ್ಪಿಟ್ಟು ರವೆಯಿಂದ ಇಷ್ಟು ಆಗಿದ್ದಾವೆ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ತಪ್ಪದೇ ಹಾಕಿ. ಹಾಗೆ ಈ ವಿಡಿಯೋನ ಲೈಕ್, ಶೇರ್ ಮಾಡಿ, ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thanks for watching.